ಶಿರಾಗೆ ಸಂಸದ ಮೈಸೂರಿನ ಮಹಾರಾಜ ಯದುವೀರ್ ಭೇಟಿ. ಅಂಬಾಭವಾನಿ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿದ ಒಡೆಯರ್. ಶಿರಾದ ಶ್ರೀ ಅಂಬಾಭವಾನಿ ಅಮ್ಮನವರ ದೇವಾಲಯಕ್ಕೆ ಸಂಸದ ಮೈಸೂರಿನ ಮಹಾರಾಜ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಭೇಟಿ ನೀಡಿ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ರು. ಇನ್ನು ಈ ದೇವಾಲಯಕ್ಕೆ ಯದುವೀರ್ ಮೂರನೇ ಬಾರಿ ಭೇಟಿ ನೀಡ್ತಾ ಇದ್ದು, ಯದುವೀರ್ ಒಡೆಯರ್ಗೆ ಶಾಸಕ ಟಿಬಿ ಜಯಚಂದ್ರ ಸೇರಿ ಹಲವಾರು ಮಂದಿ ಕಾರ್ಯಕರ್ತರು ಅದ್ದೂರಿಯಾಗಿ ಸ್ವಾಗತಿಸಿದ್ರು. ಇನ್ನು ಯದುವೀರ್ ದೇಗುಲಕ್ಕೆ ಆಗಮಿಸುವ ಹಿನ್ನೆಲೆ ಅಂಬಾಭವಾನಿ ದೇವಿಗೆ ವಿಶೇಷ ಅಲಂಕಾರ ಮಾಡಲಾಗಿದ್ದು, ವಿಶೇಷ ಪೂಜೆಯನ್ನ ಸಲ್ಲಿಸಲಾಯಿತು. ಮೈಸೂರು ಒಡೆಯರ್ ಯದುವೀರ್ ವಿವಾಹದ ನಂತರ ಶಿರಾನಗರದ ಅಂಬಾ ಭವಾನಿ ಅಮ್ಮನವರ ದೇವಾಲಯಕ್ಕೆ ಯದುವೀರ್ ಭೇಟಿ ನೀಡಿದ್ರು. ನಂತರದಲ್ಲಿ ಮೊದಲ ಮಗು ಜನಿಸಿದ ವೇಳೆ ಬಂದಿದ್ರು. ಇದೀಗ ಎರಡನೇ ಮಗು ಜನಿಸಿದ ಸಂತಸದಲ್ಲಿ ಮೂರನೇ ಬಾರಿ ಈ ದೇಗುಲಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ರು. ಈ ವೇಳೆ ಮಾತನಾಡಿದ ಯದುವೀರ್, ದೇವಾಲಯಗಳನ್ನ ರಾಜ್ಯದ ಸಂಪತ್ತು ಎಂದು ಭಾವಿಸಲಾಗಿದೆ. ದೇವಸ್ಥಾನಗಳು ಮನಸ್ಸಿಗೆ ನೆಮ್ಮದಿ ನೀಡುವ ತಾಣಗಳು. ದೇವರ ದರ್ಶನ ದೇಹ ಮನಸ್ಸಿನಲ್ಲೊಂದು ಚೈತನ್ಯ ತುಂಬುತ್ತೆ. ಆದ್ರೆ ದೇವಸ್ಥಾನದ ಭೇಟಿ ಬರೀ ಧಾರ್ಮಿಕ ಆಚರಣೆಯಲ್ಲ. ದೇವಾಲಯಗಳಿಗೆ ಹೋಗೋದ್ರಿಂದ ಅದು ನಮ್ಮನ್ನ ಆಧ್ಯಾತ್ಮಿಕವಾಗಿ ಶ್ರೀಮಂತಗೊಳಿಸಲು ಸಹಾಯ ಮಾಡುತ್ತೆ ಎಂದಿದ್ದಾರೆ.
ಇಂದು ನಮ್ಮ ತುಮಕೂರಿನ ಶಿರಾ ತಾಲೂಕಿನಿದೆ ಇಲ್ಲಿ ಎರಡು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ಸೌಭಾಗ್ಯ ಸಿಕ್ಕಿದೆ. ಮೊದಲನೇದಾಗಿ ನಮ್ಮ ಹುಳಿಯೂರು ಗ್ರಾಮದಲ್ಲಿ ಒಂದು ಹೊಸದಾಗಿ ನೂತನವಾಗಿ ಕಟ್ಟಿರು ಕಟ್ಟಿರುವಂತದ್ದು ಒಂದು ದೇವಸ್ಥಾನ ಇದೆ, ಲಕ್ಷ್ಮಿ ಏನು ದೇವಸ್ಥಾನ ಇದೆ. ಅಲ್ಲಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ಸೌಭಾಗ್ಯ ಸಿಕ್ಕಿತ್ತು. ವೇದಿಕೆ ಕಾರ್ಯಕ್ರಮವನ್ನು ಕೂಡ ಪೂರ್ಣಗೊಂಡು ಇವತ್ತು ಇವಾಗ ಇಲ್ಲಿ ನಮ್ಮ ಅಂಬಾಭವಾನಿ ದೇವಸ್ಥಾನ ಸುಮಾರು ಒಂದು ಎಂಟು ವರ್ಷ ಹಿಂದೆ ಬಂದಿದೆ. ಈ ಏನು ಲ್ಯಾಡ್ ಏನು ಸಮುದಾಯ ಇದೆ, ಅಖಿಲ ಕರ್ನಾಟಕ ಲ್ಯಾಡ್ ಸಮುದಾಯ ಸಂಘ ಇವರ ವತಿಯಿಂದ ಈ ದೇವಸ್ಥಾನದ ಪುನರ್ನಿರ್ಮಾಣ ಆಗ್ತಾ ಇದೆ. ಸಂತೋಷದ ವಿಷಯ. ಚಾಮರಾಜ ಒಡೆಯರ್ ಅವ್ರ ಕಾಲದಲ್ಲಿ ಈ ಒಂದು ಕೊಡುಗೆಯನ್ನು ಕೊಟ್ಟಿದ್ರು. ಈ ಸಮುದಾಯ ಬಹಳ ಒಂದು ಹಿಂದಿನ ಪ್ರಾಚೀನ ಮೈಸೂರಲ್ಲಿ ಬಹಳಷ್ಟು ಕೊಡುಗೆಗಳು ಕೊಟ್ಟಿದ್ದಾರೆ. ನಮ್ಮ ಸೇನೆಯಲ್ಲೂ ಸಹ ಅವರು ವಿಶೇಷವಾದ ಪಾತ್ರವನ್ನು ಹೊಂದಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಆ ನಿಟ್ಟಿನಲ್ಲಿ ಒಂದು ಭಾವನಾತ್ಮಕವಾದ ಒಂದು ಸಂಬಂಧ ಇದೆ, ನಿಕಟ ಒಂದು ಸಂಬಂಧ ಇದೆ. ಇವತ್ತು ದೇವಸ್ಥಾನ ಪುನರ್ನಿರ್ಮಾಣ ಆಗ್ತಾ ಇದೆ, ಒಂದು ರೀತಿ ಆ ಸಂಬಂಧನೂ ಕೂಡ ಒಂದು ರೀತಿ ರಕ್ಷಣೆ ಆಗ್ತಾ ಇದೆ. ಜೊತೆಗೆ ನಮ್ಮ ಧಾರ್ಮಿಕ ಒಂದು ರಕ್ಷಣೆ ಕೂಡ ಆಗ್ತಾ ಇರೋದು ಸಂತೋಷದ ವಿಷಯ. ಇಡೀ ಸಮುದಾಯಕ್ಕೆ ನಾನು ವಿಶೇಷವಾದ ಶುಭಾಶಯಗಳನ್ನು ಸಲ್ಲಿಸುತ್ತೇನೆ. ಅದನ್ನು ಹೇಳಿದರೆ ಎರಡು ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಅಲ್ಲಿ ಪೂರೈಸ್ತಾರೆ ಅಂತ, ಇಪ್ಪತ್ತೈದರಲ್ಲೇ ಅಂದ್ರೆ ಈ ಈ ವರ್ಷದಲ್ಲೇ ಡಿಸೆಂಬರ್ ಅಲ್ಲಿ ಏನು ಪುನರ್ನಿರ್ಮಾಣ ಮುಗ್ದಿರತ್ತೆ ಮತ್ತು ನಂತರ ಏನು ಕಾರ್ಯಕ್ರಮಗಳು ಎಲ್ಲ ಆಚರಣೆಗಳು ಆಗತ್ತೆ ಅಂತ ಸಂತೋಷದ ವಿಷಯ.
Shrimant praja shakthi TV, Sira.